ರೀ ರೀ ರೀ.
ಏನು?
ಬನ್ನಿಲಿ.
ಏನು ಹೇಳು?
ಬನ್ರಿ ಇಲ್ಲಿ, ಬನ್ನಿಲಿ.
ಏನು ಹೇಳು ಅಂತ ಹೇಳ್ತಿಲ್ವಾ? ಕೆಲಸದ ಏನು ಹೇಳು?
ಬನ್ನೀಗ.
ಏನು?
ಹ್ಞೂ ರೀ, ಏನ್ ಮಾಡ್ತಾ ಇದ್ದೀರಿ?
ಏಯ್, ದೂರಕ್ಕೆ ನಿಂತ್ಕೊ ಮಾತಾಡು.
ಅದೇ ದೂರಕ್ಕೆ ನಿಂತ್ಕೊ ಮಾತಾಡನೆ? ನಾನೇನು ಬೇರೆ ಅವಳ? ನಿಮ್ಮ ಹೆಂಡತಿ ಎಷ್ಟಾದ್ರೂ ನಾನೇ ದೂರಕ್ಕೆ ನಿಂತ್ಕೋಬೇಕು? ನೀವು ಒಳ್ಳೆ ಸರಿಯಾಗಿ ತಮಾಷೆ ಮಾಡ್ತೀರಿ.
ಏನ್ ತಮಾಷೆ ಮಾಡೋರು? ಏನು ಹೇಳಿದ್ರು ಅರ್ಥ ಆಯ್ತು ನಿನಗೆ? ದೂರಕ್ಕೆ ನಿಂತ್ಕೊಂತ. ಓ, ಪರವಾಗಿಲ್ಲ, ನೀನುವೇ ಸುಮ್ಮನಾಗೆ ಆಡ್ತೀಯ ನೀನು. ಓ.
ಏನ್ ಸುಮಾರಗಡನು ಇದಕ್ಕೆ ಹಿಂಗಡಿರಿ ನೀವು? ಸರಿ ಕಂದ್ಬಿಡಿ ನೀವೇ, ನೀವು ಒಳ್ಳೆ ಚೆನ್ನಾಗಿ ಆಡ್ತೀರಿ. ಅಲ್ಲ, ನಾನೇನು ಬೇರೆ ಅವಳ? ಬೇರೆ ಅಲ್ರಿ. ಪರವಾಗಿಲ್ಲ ಕಣ ಅಕ್ಕಿ, ನನ್ನ ಗಂಡನ ಹತ್ರ ನಾನು ನಿಂತ್ಕೊಂಡ್ರೆ ನಿಮ್ಗೇನು? ಹಾಂ.
ಏ, ಅದೀಗ ಮಾಡೋ ಕೆಲಸ ಬಿಟ್ಟು ಅದೇನೋ ಅಂತೀರಂತೆ. ಇವತ್ತ ಕೆಲಸ ಮಾಡತ್ತ ಬಂದವಳೆ ಇಲ್ಲಿ.
ಸರಿ ಆಯ್ತು, ಮನೆಗೆ ಬನ್ನಿ. ಮಧ್ಯಾಹ್ನಕ್ಕೆ ಊಟಕ್ಕೆ ಅಲ್ಲಿಗೆ ಬನ್ನಿ. ಕೋಳಿ ಸಾರು ಮಾಡೀವಿ, ಮುದ್ದೆ ಮಾಡ್ಕೊಟ್ಟಾನು ಉಣ್ಣಿವ್ರಿ.
ಬೇಡಕ ಹೋಗು ನನಗೆ. ಯಾವ ಮುದ್ದೆನ ಬೇಡ, ಏನು ಬೇಡ, ಸುಮ್ಮನೆ ತಲ್ತೀನಿ ಬೇಡ ನನಗೆ. ಇನ್ನೊಂದ್ಸತಿ ಇಲ್ಲಿ ಬಂದಿದ್ರು ಮಾತ್ರ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿಯ.
ಓ, ಅದಕ್ಕೆ ಅದಕ್ಕೆ ಹಂಗಂದಿರಿ? ಆಯ್ತು, ನಾನು ಇಲ್ಲಿ ಬರೋಕಿಲ್ಲ. ನೀವೇ ಬನ್ನಿ. ಹ್ಞೂ ಸರಿಯಾ, ನೀವೇ ಬನ್ನಿ ಆಯ್ತು.
ನಾನು ಬರೋಕಿಲ್ಲ ನಾನು, ನಂಗೆ ಇಷ್ಟ ಇಲ್ಲ ಅಂತ ನಾನು ಎಷ್ಟು ಸತಿ ಹೇಳಿದ್ದೆ ನಿನಗೆ? ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಎಷ್ಟು ಸತಿ ಹೇಳ್ಬೇಕು?
ಅದಕ್ಕೆ ಹಂಗಂದಿರಿ? ನಾನು ನೋಡಕ್ ಚೆನ್ನಾಗಿಲ್ವಾ? ಅಂದವಾಗಿಲ್ವಾ? ಚಂದವಾಗಿಲ್ವಾ?
ನೋಡು, ನನಗೆ ಇವೇ ಹಿಡಿಯಕ್ಕಿಲ್ಲ ನನಗೆ, ಹೇಳ್ತೇನೆ ಕೇಳ್ಕೊ. ನೀನು ಅಂತ ಚಂದ ನಿಂತವೇ ಇಟ್ಕೋ. ಯಾವತ್ತಿದ್ರು ಸೌಭಾಗ್ಯನೇ ನನಗೆ. ನನ್ನ ಹೆಂಡ್ತಿ, ಎಷ್ಟು ಸತಿ ಹೇಳ್ಬೇಕು?
ನಾನ್ಯಾರು ನಾನ್ಯಾರು ಅಂತ? ಓ, ನಾನ್ಯಾರು ಹೇಳು? ಅವಳು ಮಾತ್ರ ನಿನ್ನ ಹೆಂಡತಿ, ನಾನ್ಯಾರು ಅಂತ? ಹೊಸಿಯಾ ನ್ಯಾಯವಾಗಿ ಮಾತಾಡೋದ್ ಕಲಿ ನೀನು. ಪರವಾಗಿಲ್ವಾ, ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ನೀನು. ಏನ್ ಅನ್ಕೊಬಿಟ್ಟಿದ್ದಿ ನೀನು? ಓ, ನೀವೇ ಸುಮಾರಾಗಿ ಮಾತಾಡೋದ್ ಕಲ್ತೀರಿ. ನಾನುವೇ ನಿನ್ ಕೈ ಹಿಡ್ದು ಎಂತೀನಿ ತಿಳ್ಕೊ. ಒಂದ್ ಕಣ್ ಸುಣ್ಣ ಒಂದ್ ಕಣ್ ಬೆಣ್ಣೆ ಮಾಡಿದ್ರೆ ಭಗವಂತ ಒಪ್ಪಕ್ಕಿಲ್ಲ. ಇಷ್ಟ ಇಲ್ದೋದ್ಮೇಲೆ ಯಾಕೆ ಒಪ್ಕೊಂಡ್ ಮದ್ವೆ ಆಗ್ಬೇಕಾಗಿತ್ತು ನೀನು? ಬೇಡ ಅನ್ಬೇಕಾಗಿತ್ತು ನೀನು. ಯಾಕೆ ಒಪ್ಕೊಂಡ್ ಮದ್ವೆ ಅದೇ? ಇವತ್ತು ನನ್ನ ಜೀವನ ಹಾಳು ಮಾಡ್ಕೊಂಡ್ಸಿದ್ಯಲ್ಲ ನೀನು. ದೇವ್ರು ಒಳ್ಳೇದ್ ಮಾಡ ನಿನ್ಗೆ. ದೇವ್ರು ಒಳ್ಳೇದ್ ಕೊಟ್ಟನೆ ಹೇಳು? ನಿಜಕ್ಕೂ ಒಳ್ಳೇದ್ ಕೊಡಕ್ಕಿಲ್ಲ. ಇವತ್ತು ನನ್ಗೆ ಎಷ್ಟು ಅಯ್ಯೋ ಅಪ್ಪ ಅಂತ ಇದ್ದಾನೋ ಅದ್ನ ಅನ್ಭವಿಸಿ ಅನ್ಭವಿಸ್ತೀಯ ನೀನು, ತಿಳ್ಕೊಬಿಡು. ಓ.
ಏಯ್, ಹೋಗಿ ಸುಮ್ಮನೆ ಬಾಯಿ ಬಿಚ್ಕೊಂಡು, ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿ ನಿನಗೆ. ಏನ್ಲೇ, ಏನಾಗ ಮಾತಾಡ್ತಿದ್ದಿ? ನಾನು ಅವತ್ತೇ ಹೇಳ್ದೆ ಮದುವೆ ನಾಳೆಗೆ ನಂಗೂ ಬಂದು ಏನಂದೆ ನಾನು? ಏನಂದೆ ಹೇಳು? ನನಗೆ ಈ ಮದುವೆ ಇಷ್ಟ ಇಲ್ಲ. ನಾನು ಹೆಂಡ್ತಿಗೆ ನಾನು ಮೋಸ ಮಾಡಕ್ಕಿಲ್ಲ. ನಾನು ಮದುವೆ ಹಾಕಿಲ್ಲ ನಿನ್ನ. ನೀನು ಹೇಳು ನಿಮ್ಮ ಅವ್ವನಿಗೆ ಅಂತ ಹೇಳಿ ನೀವಾ.
ನೀನು ಹೇಳುವೆ, ನಾನೇ ಹೇಳ್ಬೇಕಾಗಿತ್ತ? ಹೇಳ್ಬೇಕಾಗಿತ್ತು ನೀನು. ಹೇಳಕ್ಕಾಯ್ತಿಲ್ವಾ ನೀನು? ನನ್ಗೆ ಇಷ್ಟ ಇಲ್ಲ ಅಂತ ಯಾಕೆ ಮದ್ವೆ ಇದೆ ನೀನು? ಯಾಕೆ ನಂಗೆ ತಾಲಿ ಕಟ್ತೆ ನೀನು? ಯಾಕೆ ನೀನು ಒಪ್ಕೊಂಡು ತಾಲಿ ಕಟ್ತೆ ಅಂತ ಬೇಡ ಅನ್ಬೇಕಾಯ್ತು, ಹೇಳ್ಬೇಕಾಯ್ತು ನಿಮ್ಮ ಅವನ್ಗೆ. ಇವಳು ಅಂದ್ರೆ ನಂಗೆ ಇಷ್ಟ ಇಲ್ಲ, ನನ್ ಮೀರಿ ಅಂತ ಬಿಟ್ಬಿಟ್ಟು ನಾನು ಆಯ್ಕಿಲ್ಲ ಅಂತ. ನೀನು ನಿನ್ ಸ್ವಾರ್ಥಕ್ಕೋಸ್ಕರ ನನ್ನ ಮದ್ವೆ ಆಗ್ಬಿಟ್ಟು ಈಗ ಏನ್ ನಾಟಕ ಆಡ್ತಾ ಇದೀ ನೀನು? ಏನ್ ನಾಟಕ ಆಡ್ತಾ ಇದೀ ಅಂತ ಕೊಡೋಣ ಕಂಪ್ಲೇಂಟ. ಹಿಂಗೆಲ್ಲ ಅನ್ಯಾಯ ಮೋಸ ಮಾಡ್ತಾನೆ ಅಂದ್ಬಿಟ್ಟು ಸರಿಯಾಗಿ ಶಿಕ್ಷೆ ಕೊಡ್ತಾನೆ ಗೊತ್ತಾ ದೇವರು? ಹಿಂಗೆ ನನಗೆ ಅನ್ಯಾಯ ಮೋಸ ಮಾಡಿದ್ರೆ ದೇವರು ನಿಜಕ್ಕೂ ಒಳ್ಳೇದು ಕೊಡಕ್ಕಿಲ್ಲ. ಅಲ್ಲ, ಏನು ಎಷ್ಟಿ ಸೀಮ್ಗಿಲ್ ಬಸರಾಗೋಳೆ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀನಿ ನೀನು?
ಅಲ್ಲ, ಬೇಡ ಅನ್ಬೇಕಾಗಿತ್ತು ನೀನು ಅಂತೇನು. ಇಷ್ಟ ಇಲ್ಲ ನನಗೆ, ನಾನು ಆಯ್ಕಿಲ್ಲ ಕಣವ ಅನ್ಬೇಕಾಗಿತ್ತು. ಅವತ್ತು ಒಪ್ಕೊ ಮದುವೆ ಆಗ್ಬಿಟ್ಟು ಇವತ್ತು ನಾಟಕ ಆಡ್ತಿದ್ದೀನಿ, ನಾಟಕವ? ಯಾಕೆ ಯಾಕೆ ನೋಡಕ್ ಬರಕಿಲ್ಲ ಅಂದಿಯೇ? ನಾನು ಬೇರೆಯವಳ, ನಿನ್ನ ಹೆಂಡ್ತಿ. ನಿನ್ನ ಕೈಲಿ ತಾಯಿ ಕಳ್ಸ್ಕೊಂಡಿರೋ ಹೆಂಡ್ತಿ ನಾನು. ನೀ ಅವಳಿಗೆ ಎಷ್ಟು ಅಧಿಕಾರ ಇದ್ದದೋ ಅದಕ್ಕಿಂತ ಹೆಚ್ಚಾಗಿ ಅಧಿಕಾರ ನನಗೋದೆ. ಓ ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದ್ದೀನಿ ನೀನು. ಎಲ್ಲಾರೇ ಇವತ್ತು ನಾಳೆ ನನ್ನ ಗಂಡಂಗೆ ಬುದ್ಧಿ ಬರ್ತದೆ, ಬಂದು ಕರ್ಕೊ ಹೋಯ್ತಾನೆ ಅಂತ ನಾನು ಕಾಯ್ತಾ ಕುಂತೀನಿ. ನೀನು ಅವಳು ಕೊಟ್ರೆ ಲಲ್ಲೆ ಹೊಡ್ಕೊಂಡು ಮಜಾ ಮಾಡ್ಕೊಂಡು ಚೆನ್ನಾಗಿದ್ದೀಯೇ. ನಾನು ವನವಾಸ ಹತ್ಕೊಂಡಿರನ ಹೇಳು.
ಏಯ್, ಜಾಸ್ತಿ ಮಾತಾಡಬೇಡ. ಅದೇನೋ ಅನ್ನಕ್ಕಿಲ್ವಾ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯ್ಲಿ ಏನಂಗೆ. ನನ್ನ ಹೆಡ್ತಿಗೆ ಎಷ್ಟು ಅಯ್ಯೋ ಅಪ್ಪ ಅಂತ ಅನ್ಸಿದಿರೋ ಅಷ್ಟೇ ಅನ್ಭವಿಸ್ತಿದ್ದೀರಿ ನೀವು, ಸರಿಯಾ? ಇನ್ನೂ ಅನ್ಭವಿಸ್ತೀರಿ, ಇಷ್ಟಿಗೆ ಮುಗ್ದೋಗಿಲ್ಲ. ಸುಮ್ಮನೆ ನನಗೆ ಕೋಪ ಹತ್ತಿಸ್ಬೇಡಿ ನೀವು. ಅವನೇ ಆಗಲಿ ಮಗಳೇ ಆಗಲಿ, ನೀವು ಸುಮ್ಮನೆ ಆದಷ್ಟು ದೂರದಲ್ಲಿ ಇದ್ಬಿಟ್ರೆ ನಿಮಗೆ ಒಳ್ಳೇದು. ಎಷ್ಟು ಸತಿ ಹೇಳ್ಬೇಕು ನಾನು ಬಂದು ಹೇಳಿ ನೀವು ಮದುವೆ ನಾಳಿಕೆ ನಂಗ್ಲೂ ನನಗೆ ಇಷ್ಟ ಇಲ್ಲ ನಿನ್ ಕಂಡ್ರೆ, ನನ್ನ ಹೆಂಡ್ತಿಗೆ ಮೋಸ ಮಾಡೋಕೆ ಇಷ್ಟ ಇಲ್ಲ ಅಂತಲೇ ಹೇಳಿದ್ದು ನಾನು. ಅದ್ರ ಮೇಲೆ ಮಿಕ್ ಮೀರಿ ನಿನ್ನೆ ಯಾರು ಮದುವೆ ಕೇಳಿದವರು? ಯಾರು ಹೇಳಿದ್ರು ಹೇಳು?
ನನಗೆ ಹೇಳ ನೀನು, ನೀನೇ ಹೇಳಿವೆ ನೀನು ನಿಮ್ಮ ಅವ್ವನಿಗೆ ನನ್ಗೆ ಇಷ್ಟ ಇಲ್ಲ ಇವಳು, ನಾನು ಯಾಕೆ ಮದುವೆ ಆಗ ನಾನು ಆಯ್ಕೆ, ನನ್ನ ಹೆಂಡತಿಗೋಸ್ಕರ ನಾನು ಇರ್ತೀನಿ ಅಂತ ಹೇಳ್ಬೇಕಾಗಿತ್ತು ನೀನು. ಅವತ್ತು ದೊಡ್ಡದಾಗಿ ಮದುವೆ ಮಾಡ್ಕೊಬಿಟ್ಟು ಇವತ್ತು ನಾಟಕ ಆಡ್ತಾ ಇದೀನಿ ನೀನು, ನಾಟಕವೇ ನೋಡು. ಸುಮ್ಮನೆ ನನಗೆ ಅತಿಯಾಗಿ ಆಡ್ಬೇಡ ನೀನು. ಹಿಟ್ಟು ಮಾಡ್ತೇನೆ ಬಂದು ಹಿಟ್ಟು ಉಣ್ಬಿಟ್ಟು ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ಜಾಸ್ತಿ ಮಾತಾಡ್ಬೇಡ. ಓ ಏನು ಹೇಳೋದು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ ನೀನು? ಅವಳ ಒಬ್ಬಳಿಗೆ ತಲೆ ಕಟ್ಟಿದ್ರೆ ನನಗೂ ಕಟ್ಟಿದಿ ನೆನ್ಕೋ ಅದನ್ನ. ಜಾಸ್ತಿ ಮೆರಿಬೇಡ ನೀನು. ನೀನು ಹೋಗೆ ತೆಗಿಷ್ಟು ಬೆಂಕಿ ಇಕ್ಕ ನೀನು. ಓ ಪರವಾಗಿಲ್ಲ, ಇವಾಗ ಸರಿ ಆಯ್ತದ ನಾಳೆಗೆ ಸರಿ ಆಯ್ತದೆ ಅಂತ ನಾನು ಎಷ್ಟು ದಿವಸ ಅಂತ ಕಾಯೇನು, ನಾನು ಎಷ್ಟು ದಿವಸ ಕಾಯೇನೆ ಅಂತ ಹೇಳ್ತಾರೆ ನಿನಗೆ ಅರ್ಥ ಆಯ್ಕಿಲ್ವಾ? ಏನೋ ನೀನು ಬೇರೆಯವಳ, ನಿನ್ನ ಕೈ ತಾಳಿ ಕಟ್ಸ್ಕೊಂಡಿರೋ ಹೆಂಡ್ತಿ ನಾನು, ಅದನ್ನ ಮನ್ಸಲ್ಲಿ ಹಿಡ್ಕೊ ನೀನು. ಓ ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರ ಹೋದಿನಿ, ಯಾವಾಗ ಬುದ್ಧಿ ಕಲಿ ನೀನು. ಹೆಂಗೆ ಮಾತಾಡ್ತಾನೆ ನೋಡಿ, ಹೆಂಗೆ ಮಾತಾಡ್ತಾನೆ.
ಅಲ ತಲ ಅಂತ ಮಾತಾಡೋದು ಹಲ್ಲು ಹಲ್ಲು ಉದುರಿಸ್ಬಿಡ್ತೀನಿ ನಿಮ್ಮ ಮಗು ನಿನ್ನ ಮಕನ ಬಡಿಯ ನಿನ್ನ ಅವ್ನು ಆಯ್ತಾರು ಕರ್ದಿ ಇಲ್ಲಿಂದ ನಿಂತು ಕಿತ್ಕೊಬೇಡ ಇಲ್ಲಿ ನೀನು. ನಿನ್ನ ಮಕನ ಬಡಿಯ ನಿನ್ನ. ಓ ಏನು ಏನು ಹರ್ಕತ್ತಿದ್ಯಲ್ಲ ಜಾಸ್ತಿ ನೀನು, ಏನು ಅಂತ?
ಏನ್ ಹರ್ಕೊಂಡಾರು ಏನ್ ಹರ್ಕೊಂಡಾರು? ನೀನ್ ಹರ್ಕತ್ತಿರೋದು ನಾನಲ್ಲ. ಕಲಿಸ್ತೀನಿ ನಿನ್ಗೆ.
ಏನು ಕಲ್ಸಿಯೇ, ಏನು ಕಲ್ಸಿ ಅಂತ?
ನಿನ್ ಬಾಯಲ್ಲಿ ಮುಣ್ಣಾಕ ನೀನ್ ಬರ್ಬಾರ್ ಬಂದಾಗ ನೀನ್ ಯಾಕೆ ಕೊಟ್ಟಾಗ ಮುಂಡೆ ಮಗನೇ, ನಿನ್ ಕೈ ಕಾಲು ಸೇದಾಗ ನನ್ಗೆ ಬರ್ದಿಲ್ಲ ನೀನು. ನಿನಗೆ ಬರ್ಬಾರ್ದೆ ಬರ್ತದೆ ಕಲ, ನೀನು ಯಾಕೆ ಕುಟ್ಟೈತೆ ಕಲ. ಲೋ ಲೋಪ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ, ನೋಡ್ಕ ನಿನ್ ಪರಿಸ್ಥಿತಿ ಹೆಂಗಾಯ್ತದೆ ಅನ್ಬಿಟ್ಟು. ಯಾಕ್ಲ ಯಾಕ್ಲ ನೀನ್ ನನ್ ಬಡಿಯಕ್ ಬಂದಿ ನೀನು? ಯಾಕೆ ಹೊಡಿತಿ? ಏನ್ ಸಾಕಾಗಿದೆ ತಂದಾಕಿ ನೀನು. ಥು, ನಿನ್ ಜನ್ಮಕ್ ಬೆಂಕಿ ಇಕ್ಕ. ಅವ್ವ ಹೇಳ್ಬಿಟ್ಲು ಅಂದ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟು ನನ್ನ ಜೀವನ ಹಾಳು ಮಾಡ್ತಿದ್ಯಲ್ಲ ನೀನು. ಉದ್ಧಾರ ಆದಿಲ್ಲ ನೀನು. ಯಾಕೆ ಕೊಟ್ಟೋಯ್ತಿ, ಯಾರು ಬಿದ್ದೋಯ್ತಿ ಕಲ. ನನ್ನಂತೊಳಗೆ ಮೋಸ ಮಾಡೋದು ದೇವ್ರು ಒಳಗೆ ಕೊಡಕ್ಕಿಲ್ಲ.
ಇಲ್ಲಿ ನಿಂತ್ಕೊ ಮಾತಾಡು, ಅದೇ ಕಷ್ಟ ದೂರ ಓಡೋಗ್ಬಿಟ್ಟು ಮಾತಾಡಿ ನೀನು. ಬಂದು ಇಲ್ಲಿ ನಿಂತ್ಕೊ ಮಾತಾಡಿದ್ದೆ ಮಾತ್ಕೊಳೆ. ನಿಮ್ಮ ಅವ್ನ ಮಕನ ಬಡಿಯ ಲೋಪರ್ ಮುಂಡೆ. ನಾನು ಅವತ್ತೇ ಹೇಳಿ ನೀವು ನನಗೆ ಇಷ್ಟ ಇಲ್ಲ ಅಂತ. ಇಷ್ಟ ಇಲ್ಲ ಅಂದ್ರೂ ಆಸ್ತಿ ಬದುಕು ಭಾಳ ಸಿಗ್ತದೆ ಅಂದ್ಬಿಟ್ಟು ಮದುವೆ ಆಗ್ಬಿಟ್ಟು ಅವ್ನು ಬೋಸೋಗು. ನಾನು ಹೇಳ್ತಿರ್ತಾನೆ ಅವತ್ತೇ ಹೇಳಿ ನೀನಂದ್ರೆ ಬೇಕಾದ್ರೆ ನಾನು ತಪ್ಪಾಗೋದು. ನನಗೆ ಇಷ್ಟ ಇಲ್ಲ ನನಗೆ ಅಂತ ಅಷ್ಟು ಬಗ್ಗೆ ಬಂದು ಹೇಳಿದ್ರು ಓಹೋ ನನ್ನ ಮಾತಾಗ್ದಾಕ್ಬಿಟ್ಟು ನನ್ನ ಕೈಲಿ ತಲೆ ಕಟ್ಸ್ಕೊಂಡೆ ನೀನು. ಈಗ ಒಂದು ಬೋಸು, ನಮ್ಮ ಅವ್ವನಿಗೋಸ್ಕರ ನಾನು ಒಪ್ಕೊ ಮದುವೆ ಆಗಿದ್ದು ಅಷ್ಟೇ. ನೀನು ಬೇಡ ಅಂದಿದ್ದು ನಾನು ಆಯ್ತಾನೆ ಇದ್ದಿದ್ದಿಲ್ಲ ನಾನು, ಗೊತ್ತಾ? ಸುಮ್ಮನೆ ನನಗೆ ವಾಪಸ್ಬಿಡ ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು ಹುಚ್ಚಿಡ್ಸ್ಬಿಡ ನನಗೆ ನೀನು. ನೀನು ನೋಡೋದು ನನಗೆ ಮೈಯೆಲ್ಲ ಉರಿತದೆ.
ನಿನ್ ಬಾಳಕ್ ಬೆಂಕಿ ಇಕ್ಕ. ನಾನು ನೋಡಿದ್ರೆ ನಿನ್ಗೆ ಮಯೂರಿತದ, ಅವಳು ನೋಡಿದ್ರೆ ಹೆಂಗದದ್ಲ? ನಾಚ್ಕಾಯ್ಕುಲ ನಿನ್ಗೆ, ನಾಚ್ಕಾಯ್ಕುವ.
ನೋಡ್ಕಳ ನಿನ್ನ ಪರಿಸ್ಥಿತಿಯ ಭಗವಂತ ತೋರೆ ತೋರ್ತಾನೆ. ನನ್ನ ಕಣ್ಣೀರಾಗಿಸಿದ್ಯಲ್ವಲ್ಲ, ನೋಡ್ಕಳ. ನನ್ನ ಸಾಪ ತಟ್ಟೆ ತರ್ತದೆ ನಿನ್ಗೆ. ಅನ್ಭವಿಸ್ಬಾರ್ದು, ಅನ್ಭವಿಸ್ತೀನಿ ನೋಡ್ಲ ನೀನು. ಹಿರಿಯರ್ತಿ ಅವಳೆ ಅನ್ಬಿಟ್ಟು ಹಿಂಗೆ ಆಡ್ತದಿಲ್ಲ ನೀನು. ಬರ್ಬಾರ್ದು ಬಂದು ಅವಳೆ ಸಾಯ್ತಾಳೆ ಸುಮ್ಕೆಲ್ಲ.
ಮಗು ಆಡಿದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ, ಲೂದ್ರೋಗಂಗೆ ನಿಮ್ಮ ಮಗು. ನನ್ನ ಹೆಡ್ತಿ ಸುದ್ದಿ ಮಾತಾಡಿದ್ರೆ ಅಷ್ಟೇ ಮೇಲೆ ಬಾಯಲ್ಲಿ ನಿಂತ್ಕೊ ಇಲ್ಲಿ. ಓ, ನನ್ನ ಹೆಡ್ತಿ ಬಗ್ಗೆ ಮಾತಾಡಕ್ಕೆ ಏನಮ್ಮಿ ನಿನ್ಗೆ ಅಧಿಕಾರ ಇದ್ದದ್ದು? ಅವಳು ಕಾಸು ಅಂದ್ರೆ ನುಗ್ಗುರು ಅವಳು ಬುದ್ಧಿ ಕಲಿಯಕ್ಕಾಕಿಲ್ಲ. ಬಂದವಳೆ ಇಲ್ಲಿ ಮಾತಾಡಕ್ಕೆ. ಅವಳ ಬಗ್ಗೆ ಮಾತಾಡಿದ್ರೆ ಹೆಂಗೆ ಉಗಿತೀನಿ ಅಂತ ಗೊತ್ತಿಲ್ಲ ನೀವು ನಿನಗೆ. ನಿಮ್ಮ ಅವ್ನ ಮಕನ ಹೊಡಿಯ ಹೋಗು, ಜಾಸ್ತಿ ಮಾತ್ಕಿತ ಬೇಡ. ಓ, ಬಂದವಳೆ ಇಲ್ಲಿ.
ಎಲ್ಲಿ ಬಂದಿದ್ದಾನು, ಎಲ್ಲಿಗೆ ಬಂದಿದ್ದಾನು ಅಂತ ಹೋಗಿ ನೀನು ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ನನ್ ಕೊಟ್ಟೇನು ಹೇಳಿ ನೀನು ತೋರಿಸ್ತೀನಿ ಇರು. ನನ್ಗೆ ಗೊತ್ತಾಯ್ತು, ನನ್ನ ಬಗ್ಗೆ ನಿನ್ಗೆ ಗೊತ್ತಾಯ್ತದೆ ಸದ್ಯದಲ್ಲೇ ನಿನ್ಗೆ. ನಾನು ಏನು ಅಂತ ತೋರಿಸ್ತೀನಿ ಇರು. ನಿನ್ ಮಾನ ರಜಾಕ್ನಿಲ್ಲ ನಾನು ಮಾದೇವಿನೇ ಎಲ್ಲ ತಿಳ್ಕೊಬಿಡು.
ಏ, ಹೋಗ ಮಿಮಿ, ಅದೇನು ಮಾಡ್ಕೊಂಡು ಮಾಡ್ಕೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.